ಮೇಯ್ನ್ ಸ್ಟಿಕ್ಕರ್ ಕೆಲಸ ಗುರು. ಸ್ಟಿಕ್ಕರ್ ಕೆಲಸ ಬಂದ್ಬಿಟ್ಟು ಸ್ಟಿಕ್ಕರು ಮತ್ತು ಏನು ಡಿಸೈನ್ ನೋಡ್ತಿದಾರಲ್ಲ, ಇದೆಲ್ಲ ಸಂಪೂರ್ಣ ಡಿಸೈನಿಂಗ್ ಮಾಡಿರುವಂಥದ್ದು ಸ್ಟಿಕ್ಲ ಸ್ಟಿಕ್ಕರ್ ಪ್ಲಾನೆಟ್ ಅಂತ. ನಮ್ಮ ಅಮಾವಾಸ್ಯೆಯವರು, sorry R C B R X alias ಅಮಾವಾಸ್ಯೆ ಇಲ್ಲಿ ನಿಂತಿದ್ದಾನೆ ನೋಡಿ. ಅವತ್ತು ಪ್ರಿಂಟ್ ಹಾಕ್ಸಿ, ಅಂದರೆ ಇದು ಟ್ಯಾಂಕು ಶೀಲ್ಡ್ ಹಾಕ್ಸಿ ತಂದು ನಿಲ್ಲಿಸಿದ್ದು, ತೆಗ್ದಿಲ್ಲ ಆಚೆಗೆ, ತುಂಬಾ ಧೂಳಾಗ್ಬಿಟ್ಟಿದೆ, ತೊಳಸ್ಬೇಕು. ಹಾಗೆ ನಿಮಗೆಲ್ಲ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಬೇಕು, ಯಾವ ಯಾವ ರೀತಿ ಡಿಸೈನ್ ಮಾಡಿಸ್ದೆ, ಏನೇನು ಹಾಕ್ಸಿದ್ದೀನಿ, ಏನೇನು ಹಾಕ್ಸಿಲ್ಲ ಎಲ್ಲ ತೋರಿಸೋಣ. ಇವತ್ತು ಬೇರೆ R C B match ಇದೆ ಗುರು, ವಾರ ನಿಂತ ಮೇಲೆ ಕೋಲ್ಕತ್ತಾ ಮೇಲೆ. ಸಾಧ್ಯವಾದರೆ ಇವತ್ತು ಬ್ಯಾಟ್ರಿ ಹಾಕ್ಸಿ ಆರ್ ಎನ್ ಕಲೆಕ್ಷನ್ನು ಹಿಂದ್ಗಡೆ ಬ್ಯಾಕ್ ಲೈಟ್ ಬರ್ತಿಲ್ಲ, ಅದನ್ನೆಲ್ಲ ರೆಡಿ ಮಾಡಿಸ್ಬೇಕು.
Hey guys, NAMASKARA KARNATAKA, welcome back. Innondu hosa hosa video nimagella swagata suswagata. ಅಂತೂ ಇಂತೂ ನಮ್ಮ R C B R X hundred ಏನಿತ್ತು ಕೆಲಸ ನೈಂಟಿ ಫೈವ್ ಭಾಗ ಮುಗಿದೋಗಿದೆ ಗುರು. ಒಂದು ಫೈವ್ ಪರ್ಸೆಂಟ್ ಇರ್ಬೋದು, ಅದು ಏನು ಕೆಲಸ ಏನು ಅಂತ ಮಾಡಿಸ್ಬೇಕಾದ್ರೆ ತಿಳಿಸ್ಕೊಡ್ತೀನಿ. ಬಟ್ ಇವತ್ತಿನ ವಿಡಿಯೋ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ನಮ್ಮ R C B R X ಕೆಲಸ ಏನೇನು ಮಾಡಿಸಿದ್ದೀನಿ, ಎಲ್ಲೆಲ್ಲಿ ಮಾಡಿಸ್ದೆ, ಯಾವ ರೀತಿ ಪ್ಲ್ಯಾನ್ ಮಾಡಿದ್ವಿ, ಏನೇನು ಕತೆ, ಎಲ್ಲೆಲ್ಲಿ ಮಾಡಿಸಿದ್ದೀನಿ, ಎಷ್ಟೆಷ್ಟು ಖರ್ಚಾಯಿತು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ಇನ್ನಾಕೆ ತಡ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರಾದರೂ ಹೊಸಬ್ರು ನೋಡ್ತಾರೆ, ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ನೋಡಿ ಇಲ್ಲೇ ನಿಂತವನೇ ನಮ್ಮ R C B R X alias ಅಮಾವಾಸ್ಯೆ ಅಮಾವಾಸ್ಯೆ ಅಮಾವಾಸ್ಯೆ. ಗಾಡಿ ತೊಳಸಿಲ್ಲ ಇನ್ನೂ, ಅವ್ರು ಕೇಳ್ಕೊಂಡು ತೊಳ್ಸೋಣ ಅಂದರೆ, ಯಾಕೆಂದರೆ ಸಣ್ಣ ಪುಟ್ಟ ಸ್ಟಿಕ್ಕರು ಏನಾದ್ರು ನೀರು ಹೊಡಿಬೇಕಾದ್ರೆ ಹೋಗ್ಬಿಟ್ರೆ ಬಹಳ ಕಷ್ಟ. ಅದಕ್ಕೆ ಈಗ ಕಾಲ್ ಮಾಡಿದ್ದೆ, ತೊಳಸಿ ತೊಂದರೆ ಏನಿಲ್ಲ ಅಂತ ಹೇಳಿದ್ದಾರೆ. ಈಗ ಹೋಗ್ತಾ ತೊಳಸ್ಕೊಂಡು ಹೋಗ್ಬೇಕು. ಬನ್ನಿ, ಸಂಪೂರ್ಣವಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಏನೇನು ಹಾಕ್ಸಿದ್ದೀನಿ, ಏನೇನು ಕತೆ, ಏನು R C B R X Yamaha R ಎಕ್ಸ್ನ ರೆಡಿ ಮಾಡ್ಸೋಕ್ಕೆ ಏನೇನು ಖರ್ಚಾಯಿತು ಏನು ಅಂತ. ಫಸ್ಟ್ ಆಫ್ ಆಲ್ ನಾನು ಖರ್ಚು ಕೆಲಸ ಮಾಡಿಸಿರೋವಂಥದ್ದು ನಿಮಗೆಲ್ಲ ಗೊತ್ತು, ಚೇಂಬರ್ ಕೆಲಸ. ಆ್ಯಕ್ಚುಲಿ ಈ ಡಿಸೈನ್ನ ನಾನು ತಲೆ ಇಟ್ಕೊಂಡು ಹೋಗಿರಲಿಲ್ಲ. ಇಲ್ಲಿ ಸೈಲೆನ್ಸರಿಂದನೇ ಸ್ವಲ್ಪ ಬಲೂನ್ ಥರ ಬರುತ್ತೆ, ಬಲ್ ಬಲೂನ್ ಚೇಂಬರ್ ಅಂತಾರೆ ಅದಕ್ಕೆ, ಅದನ್ನು ಮಾಡಿಸ್ಬೇಕು ಅಂತ ಅಂದ್ಕೊಂಡು ಹೋಗಿದ್ದಂಥದ್ದು. ಬಟ್ ಅಲ್ಲಿ ಹೋದಾಗ ಅವ್ರು ಹೇಳಿದ್ರು ಒಂದು ಟೈಮ್ ಹಿಡಿಯುತ್ತೆ ಅದನ್ನೆಲ್ಲ ಮಾಡೋಕ್ಕೆ, ಈಗ ಸದ್ಯಕ್ಕೆ ಟೈಮೆಲ್ಲ ಬ್ಯುಸಿ ಇದ್ದೀನಿ ಅಂತ ಹೇಳಿದಾಗ ನಾನು ಇದನ್ನು ಈ ಡಿ ಈ ಸೈಲೆನ್ಸರ್ ಮಾಡಿಕೊಡಿ ಅಂತ ಹೇಳಿ ಇದನ್ನೇ ಡಿಸೈಡ್ ಮಾಡಿ ಮಾಡಿಸಿದ್ದಂಥದ್ದು. ಸೌಂಡೆಲ್ಲ ಕೇಳಿಸಿದ ಮೇಲೆ ನನಗಿದೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಅದಕ್ಕೆ ಇದೇ ಇರಲಿ ಅಂತ ಡಿಸೈಡ್ ಮಾಡಿ ಇದನ್ನೇ ಹಾಕ್ಸ್ಕೊಂಡಿದ್ದೀನಿ. ಚೇಂಬರ್ ಇದು, ಇದಕ್ಕೆ ಚೇಂಬರ್ ಅಂತ ಕರೀತಾರೆ. ಟೋಟಲ್ಲು ನಾರ್ಮಲಿ ಎಲ್ಲ ರೆಡಿ ಮಾಡಬೇಕು ಅಂದರೆ ಎಷ್ಟು ತೊಗೋತಾರೋ ಗೊತ್ತಿಲ್ಲ, ಬಟ್ ನನಗಂತೂ ತುಂಬಾ ರೀಸನಬಲ್ ಪ್ರೈಸಿಗೆ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಒಳ್ಳೆ ಸೌಂಡ್ ಬರ್ತಾಯಿದೆ. ಇದನ್ನು ಮೈಸೂರು ಮಂಡಿ ಮೊಹಲದಲ್ಲಿ ಮಾಡಿಸಿದ್ದು, ಏಜಾಜ್ ಅಂತ ಅವ್ರ ಹೆಸರು. ನಿಮಗೆ ಬೇಕಿದ್ದರೆ ನಂಬರ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ತೊಗೊಳ್ಳಿ. ಅದು ಬಿಟ್ಟರೆ ಈ ಕೆಲಸ ಆದಮೇಲೆ ನೆಕ್ಸ್ಟು ನನ್ನ ಹತ್ರ ಸ್ಪೇರು ಒಂದು ಟ್ಯಾಂಕು ಮತ್ತು ಶೀಲ್ಡು ಎರಡೂ ಇತ್ತು. ಸ್ಪೇರ್ ಸ್ಪೇರು ಅಂದರೆ ಬೆಂಗಳೂರಿಂದ ಹುಡುಕಿ ತೊಗೊಬಂದಿದ್ದೆ ಒರಿಜಿನಾಲಿಟಿ ಇರುವಂಥದ್ದನ್ನ. ಅದನ್ನು ಕೊಟ್ಟು ನಮ್ಮ ನಾಸಿರ್ ಬೈ ಹತ್ರಕ್ಕೆ
ಅದಕ್ಕೆ ಲಪ್ಪ ಹಾಕಿ ಟಿಂಕರಿಂಗ್ ಮಾಡಿಸಿ, ಲಪ್ಪ ಹಾಕಿ ಕ್ಲೀನಾಗಿ ವಾಶ್ ಮಾಡಿ, ಸ್ಪ್ರೇ ಪೈಂಟ್ ಮಾಡಿ, ಕ್ರೀಮ್ ಕಲರ್ ಪೈಂಟ್ ಬರುತ್ತೆ, ಅದನ್ನು ಮಾಡಿಕೊಡ್ಬೇಕು. ಸ್ಟಿಕ್ಕರ್ ಪ್ಲಾ ಡಿಸೈನ್ ಮಾಡಿದಾರಲ್ಲ ಮತ್ತು ಹ್ಯಾಂಡ್ ಪೈಂಟ್ ಡಿಸೈನ್ ಮಾಡಿದಾರಲ್ಲ, ಅವರಿಗೆ ಆ ರೀತಿ ರೆಡಿ ಮಾಡಿಕೊಡ್ಬೇಕಿತ್ತು. ಅದಕ್ಕೆ ಅಂತ ನಮ್ಮ ನಾಸಿರ್ ಭಾಯ್ ಹತ್ರ ಎಲ್ಲ ರೆಡಿ ಮಾಡಿಸ್ಕೊಟ್ಟಿದ್ದೀನಿ. ಅದಕ್ಕೆ ಅಂತ ಒಂದು ಎರಡು ಸಾವಿರ ಖರ್ಚಾಗಿದೆ. ಅದಾದಮೇಲೆ ಶೀಲ್ಡು ಎರಡು ಹೊಸ ತೊಗೊಂಬಂದಿದ್ದಾರೆ, ಒಂದೊಂದು ಎಂಟುನೂರು ರೂಪಾಯಿ ಆಗಿದೆ. ಅದಾದಮೇಲೆ ಮೇಯ್ನ್ ಸ್ಟಿಕ್ಕರ್ ಕೆಲಸ ಗುರು. ಸ್ಟಿಕ್ಕರ್ ಕೆಲಸ ಬಂದ್ಬಿಟ್ಟು ನಾ ಸ್ಟಿಕ್ಕರು ಮತ್ತು ಏನು ಡಿಸೈನ್ ನೋಡ್ತಿದಾರಲ್ಲ, ಇದೆಲ್ಲ ಸಂಪೂರ್ಣ ಡಿಸೈನಿಂಗ್ ಮಾಡಿರೋವಂಥದ್ದು ಸ್ಟಿಕ್ಲ ಸ್ಟಿಕ್ಕರ್ ಪ್ಲ್ಯಾನೆಟ್ ಅಂತ ಮೈಸೂರು ನಂಜು ಮಳಿಗೆ ಸರ್ಕಲ್ ಹತ್ರ ಇದ್ದಾರೆ. ಸ್ಟಿಕ್ಕರ್ ಪ್ಲ್ಯಾನೆಟ್ ಅಂತ ಅವ್ರ ಓನರೇ ರೆಡಿ ಮಾಡಿ ಡಿಸೈನ್ ಮಾಡಿ ಎಲ್ಲ ಮಾಡಿ ಕೊಟ್ಟಿರುವಂಥದ್ದು. ಅದು ಬಂದ್ಬಿಟ್ಟು ಮೈಸೂರು ನಂಜು ಮಳಿಗೆ ಸರ್ಕಲ್ ಹತ್ರ ಸಿಗುತ್ತೆ ಅಂಗಡಿ. ಸ್ಟಿಕ್ಕರ್ ಪ್ಲ್ಯಾನೆಟ್ ಅಂತ ಹೊಡೆದ್ರೆ ನಿಮಗೆ ಗೂಗಲ್ ಸರ್ಚ್ ಮಾಡಿದ್ರೆ ಮ್ಯಾಪ್ ಸಿಗುತ್ತೆ, ಮ್ಯಾಪ್ ಹಾಕೊಂಡು ಹೋಗ್ಬೋದು ಅವ್ರ ಅಂಗಡಿ ಹತ್ರಕ್ಕೆ. ಅವರು ಬೈಕ್ ಕೆಲಸ ಅಲ್ಲ, ಮೇಯ್ನ್ ಅವ್ರದ್ದು ಬಂದ್ಬಿಟ್ಟು car wrapping, P P F, stickering ಮತ್ತು ಈ ಸಣ್ಣ ಪುಟ್ಟ ಪೇಂಟಿಂಗು, ಅಂದರೆ ಹ್ಯಾಂಡ್ ಪೇಂಟಿಂಗು, ನಾರ್ಮಲ್ ಪೇಂಟಿಂಗ್ ಅಲ್ಲ, ಹ್ಯಾಂಡ್ ಪೇಂಟಿಂಗು ಎಲ್ಲ ರೀತಿಯೂ ಮಾಡ್ತಾರೆ ಅವರು. ಆ ಕೆಲಸ ಅವ್ರ ಹತ್ರ ಮಾಡಿಸಿದ್ದು. ಟೋಟಲಾಗಿ ಅವರಿಗೆ ನಾನು ಟೆನ್ ತೌಸಂಡ್ ಕೊಟ್ಟಿದ್ದೀನಿ. ಟೆನ್ ತೌಸಂಡ್ ಜಾಸ್ತಿ ಹೇಳಿದರು, ಫಿಫ್ಟೀನ್ ತೌಸಂಡ್ ಹೇಳಿದರು. ಬಾರ್ಗೇನೆಲ್ಲ ಮಾಡಿ ಅವ್ರ ಹತ್ರ ಡಿಸ್ಕಸ್ ಮಾಡಿ ಟೆನ್ ಕೆ ಕೊಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಕೆಲಸ ಮಾಡಿಕೊಡ್ತಾರೆ, ಪಿ ಪಿ ಎಫ್ ಮಾಡಿಕೊಡ್ಬೇಕು, ಅದನ್ನು ಮಾಡಿಕೊಡ್ತಾರೆ. ಇನ್ನು ಡಿಸೈನ್ ಯಾವ ರೀತಿ ಮಾಡಿದ್ದು ಅಂತಂದರೆ, ನಾನು ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೆ ಅವ್ರಿಗೆ. ನನಗೆ ನಮ್ಮ rcbದು ಈ ಸತಿ ಜರ್ಸಿ ಬಂದ್ಬಿಟ್ಟು ಬ್ಲ್ಯಾಕ್ ಆ್ಯಂಡ್ ರೆಡ್ಡು ಕಾಂಬಿನೇಷನಲ್ಲಿದೆ, ಹಾಗೆ ಗೋಲ್ಡ್ ಕಾಂಬಿನೇಷನಲ್ಲಿದೆ. ನನಗೆ total R C B history ಯಾವ ರೀತಿ ಇತ್ತು ಜರ್ಸಿ, ಆ ರೀತಿ ಕಾಂಬಿನೇಷನಲ್ಲಿ ಬೇಕು ಅಂತ. ಸೊ ಅದಕ್ಕೆ ಡಿಸೈಡ್ ಮಾಡಿ ಯೆಲ್ಲೋ, ರೆಡ್ಡು, ಬ್ಲ್ಯಾಕ್, ಹಂಗೆ ಗೋಲ್ಡ್ ಮತ್ತು ಬ್ಲೂ ಕಾಂಬಿನೇಷನಲ್ಲಿ ಮಾಡಿದ್ದಾರೆ ನೋಡಿ. ನೀವು ನೋಡಿದ್ರೆ ನಮ್ಮ R C B jersey two thousand ಸೆವೆನಿಂದ ಹಿಡಿದು ಇಲ್ಲಿವರೆಗೂ ಇದು ನಾಲ್ಕು ಕಾಂಬಿನೇಷನಲ್ಲೇ ಬಂದಿರೋದು. ಅದಕ್ಕೆ ಈ ನಾಲ್ಕು ಕಾಂಬಿನೇಷನಲ್ಲೇ ಮಾಡಿದ್ದೀನಿ. ಇದೇನು ನೋಡ್ತಿದ್ದೀರ, ಇದು ಬ್ಯಾಟ್ ಇಟ್ಕೊಂಡು ಇದು ಪೋಸ್ ಕೊಡ್ತಾ ಇದ್ದಾರಲ್ಲ, I P L ಇದು ಬರುತ್ತಲ್ಲ, ನಮ್ಮ ಎ ಬಿ ಡಿ ಅವ್ರದ್ದು ಡಿಸೈನು, ಅದನ್ನೊಂದು ಹಾಕ್ಸಿದ್ದೀನಿ. ಹಾಗೆ rcb ಅಂತ ಬಂದಿದೆ ಹಿಂದ್ಗಡೆ ಲೋಗೋ, ಹಿಂದ್ಗಡೆ ಇದು ಎಕ್ಸ್ಟ್ರಾ ಡಿಸೈನ್ ಕೊಟ್ಟಿದ್ದಾರೆ, ಸ್ಟ್ರೈಪ್ಸು ಮತ್ತು ಒಂಥರ ಡಿಸೈನ್ ಬಂದಿದೆ ನೋಡಿ, ಅದು ಕೂಡ ಚೆನ್ನಾಗಿದೆ. ಹಾಗೆ ಮೇಯ್ನ್ ಕಲರ್ ಬಂದ್ಬಿಟ್ಟು ಬ್ಲ್ಯಾಕ್ ಆ್ಯಂಡ್ ರೆಡ್. ಇಲ್ಲಿ ಬಂದರೆ ನೀವು ಇದ್ರ ಹಿಂದ್ಗಡೆ ನೋಡಿ ನಮ್ಮ rcb logo, ಮತ್ತು ಇಲ್ಲೂ rcb logo ಬರುತ್ತೆ. ಇಲ್ಲಿ ಮೇಯ್ನು ನಮ್ಮ ವಿರಾಟ್ ಕೊಹ್ಲಿ ಅವ್ರದ್ದು ಅಗ್ರೆಷನ್ ಲುಕ್ಕಲ್ಲಿರೋಂಥ ಒಂದು ಫೋಟೋ, ಅದರ ಮೇಲ್ಗಡೆ rcb, ನಮ್ಮ royalchallengersbengaluru, ಇಲ್ಲಿ ನಮ್ಮ ಬೆಂಗಳೂರು ಅಂತ ಡಿಸೈನ್ ಇದೆ. ಇದ್ರ ಹಿಂದ್ಗಡೆ ನಮ್ಮ ಕರ್ನಾಟಕ ಬಾವುಟ ಬಂದಿದೆ. ಹಾಗೆ ನಮ್ಮ ವಿರಾಟ್ ಕೊಹ್ಲಿ ಅವರ ಜರ್ಸಿ ನಂಬರ್ ಏಯ್ಟೀನು, ಕ್ರಿಸ್ ಗೇಲ್ ಅವ್ರದ್ದು ತ್ರಿಬಲ್ ತ್ರೀ, ಆಮೇಲೆ ಇಲ್ಲಿ ನಮ್ಮ ಎ ಬಿ ಡಿ ವಿಲಿಯರ್ಸ್ ಅವ್ರದ್ದು, ಹಾಗೆ ಇಲ್ಲಿ ನಮ್ಮ ರಾಹುಲ್ ದ್ರಾವಿಡ್ ಅವ್ರದ್ದು ನೈನ್ಟೀನ್ ಬಂದಿದೆ ನೋಡಿ. ಹಾಗೆ ಇಲ್ಲಿ ಬಂದರೆ ನಮ್ಮ RCBದು ಓಲ್ಡ್ ಲೋಗೋ, ಅದಾದಮೇಲೆ ನೆಕ್ಸ್ಟ್ ಇದು ಈ ರೀತಿ ಆಗಿದೆ, ಆಮೇಲೆ ಈ ರೀತಿ ಆಗಿದೆ, ಕೊನೆಯದಾಗಿ ಈಗ ಇರೋದು rcb logo ಈ ರೀತಿ. So evolution of R C B logo. ಅದಾದಮೇಲೆ ಇಲ್ಲಿ rcb logo ಬಂದ್ಬಿಟ್ಟು ಅದರ ಅದು ಅದ್ರ ಪಕ್ಕದಲ್ಲೇ ಫ್ಲೇಮ್ ಬಂದಿದೆ, ಯೆಲ್ಲೋ ಮತ್ತು ರೆಡ್ ಕಲರಲ್ಲಿ ಫ್ಲೇಮು, ಅದ್ರ ಹಿಂದ್ಗಡೆ ನೋಡಿದ್ರೆ ಬ್ಲೂ ಕಲರಲ್ಲಿ ಬ್ಯಾಕ್ಗ್ರೌಂಡು ಸೂಪರಾಗಿ ಕಾಣ್ತಾ ಇದೆ ಅಲ್ವಾ. ನನಗಂತೂ ಈ ಒಂದು ಪರ್ಟಿಕ್ಯುಲರ್ ಮತ್ತು ಈ ಒಂದು ಡಿಸೈನ್ ಬಹಳ ಇಷ್ಟ ಆಯಿತು. ಈ ಕಡೆ ಸೈಡು ಅಷ್ಟೇ ಸೇಮ್ ಡಿಸೈನು, ಜಾಸ್ತಿ ಏನು
ಓವರಾಗಿ ಮಾಡ್ಸೋಕೆ ಹೋಗಿಲ್ಲ. ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಇಲ್ಲಿ ನಮ್ಮ ಬೆಂಗಳೂರು, royalchallengersbengaluru. ಇದು ಅಷ್ಟೇ, ಈಗ ಶೀಲ್ಡಲ್ಲೂ ಅಷ್ಟೇ ಸೇಮ್ ಡಿಸೈನು, ಸಿಂಪಲ್ಲಾಗಿ ಸೋಬರಾಗಿ ಸಖತ್ತಾಗಿ ಕಾಣ್ತಾಯಿದೆ ಗುರು. ಇದೆಲ್ಲ ಡಿಸೈನೆಲ್ಲ ನಾವು ಡಿಸ್ಕಸ್ ಮಾಡಿ ಫಸ್ಟೇ ಫಸ್ಟ್ ಅಟೆಂಪ್ಟಲ್ಲಿ ಈ ರೀತಿ ಡಿಸೈನ್ ಆಗಲಿಲ್ಲ. ಸಣ್ಣದಾಗಿ ಸಣ್ಣ ಪುಟ್ಟ ಚೇಂಜಸ್ ಮಾಡ್ತಾ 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 ಈ ಡಿಸೈನ್ ಬಂದಿದ್ದು. ಅದಲ್ದಲ್ಲೇ ಇಲ್ಲಿ ನೋಡಿದ್ರೆ ಬ್ಲೂ ಮತ್ತು ಬ್ಲ್ಯಾಕಲ್ಲಿ ಚಿಮ್ಸೋ ಥರ ಒಂದು ಪೇಂಟ್ ಡಿಸೈನ್ ಮಾಡಿದ್ದಾರೆ, ಚೆನ್ನಾಗಿದೆ. ಇಲ್ಲೂ ಕೂಡ ಇಲ್ಲೂ ಕೂಡ ಎಲ್ಲ ಕಡೆ ಕೂಡ ಸಣ್ಣ ಪುಟ್ಟದಾಗಿ ಮಾಡಿದ್ದಾರೆ ಗುರು. ಇಲ್ಲೂ ಅಷ್ಟೇ ಬ್ಲ್ಯಾಕು ಸ್ಪ್ರೇ ಪೇಂಟ್ ಮಾಡಿದ್ದಾರೆ ಇಲ್ಲಿ ಮತ್ತು ಈ ಶೀಲ್ಡ್ಗೆ, ಟ್ಯಾಂಕಿಗೆ ಚೆನ್ನಾಗಿ ಮಾಡಿದ್ದಾರೆ ಗುರು ಡಿಸೈನು. ನಿಮಗೇನಾದರೂ ಮಾಡಿಸ್ಕೋಬೇಕು ಅಂತ ಇದ್ದರೆ ನಾನು ಅವ್ರದ್ದು ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸ್ಕ್ರೀನ್ ಮೇಲೆ ಬರುತ್ತೆ, ಕಾಂಟ್ಯಾಕ್ಟ್ ಮಾಡಿ ಮಾಡಿಸ್ಕೊಳ್ಳಿ ಗುರು. ಹೆಂಗೆ ಕಾಣ್ತೈತೆ? ಇನ್ನು ಫೈವ್ ಪರ್ಸೆಂಟ್ ಕೆಲಸ ಯಾವುದ್ಯಾವ್ದು ಬಾಕಿ ಇದೆ ಅಂತಂದರೆ, ಆ ಕಡೆ ನೋಡಿದ್ರೆ ಸಾರಿ ಗಾರ್ಡನ್ನ ಬಿಚ್ಚಾಕ್ಬಿಟ್ಟಿದ್ದೀನಿ, ಅದನ್ನು ಕ್ರೋಮಿಯಂ ಮಾಡಿಸ್ಬೇಕು. ಮತ್ತು ಈ ಬಾಕ್ಸಿಗೆ ಸಣ್ಣ ಪುಟ್ಟ ಡಿಸೈನ್ ಮಾಡಿಸ್ಬೇಕು. ಹಾಗೆ ಎಂಜಿನ್ ಇದು ಕವರ್ ಇದೆಯಲ್ಲ, ಅಲ್ಲಿಗೆ ಒಂದು ಸಣ್ಣದಾಗಿ rcb ಡಿಸೈನ್ ಬರುತ್ತೆ, ಅದನ್ನು ಮಾಡಿಸ್ಬೇಕು. ಅಷ್ಟು ಸಣ್ಣ ಪುಟ್ಟ ಕೆಲಸ ಇದೆ. ಅಷ್ಟು ಬಿಟ್ಟರೆ ಇನ್ನೆಲ್ಲ ಕಂಪ್ಲೀಟ್ ಅಂದ್ಕೊಳ್ಳಿ. R C B R X Yamaha R C B R C ಏನಿತ್ತು ಅದರ ಸಂಪೂರ್ಣ ಮಾಹಿತಿ ಎಲ್ಲಿ ಮಾಡಿಸ್ತೀವಿ ಏನಾಯಿತು. ಟೋಟಲಾಗಿ ನನಗೊಂದು ಟ್ವೆಂಟಿಯಿಂದ ಟ್ವೆಂಟಿ ಟೂ ಕೆವರೆಗೂ ಖರ್ಚಾಗಿದೆ ಗುರು ಈ ಒಂದು ಪ್ರಾಜೆಕ್ಟ್ ಮಾಡಲಿಕ್ಕೆ. ಟ್ಯಾಂಕು, ಶೀಲ್ಡು, ಸೈಲೆನ್ಸರು, ಓಡಾಟದ ಖರ್ಚೆಲ್ಲ ಸೇರಿ ಅಷ್ಟಾಗಿದೆ ಗುರು, ಖಂಡಿತ ಆಗಿದೆ. ಚೇಂಬರಿಂದ, ಟ್ಯಾಂಕು, ಶೀಲ್ಡಿಂದ ಅದಕ್ಕೆ ಪ್ರಿಪ್ರೇಷನ್ ಮಾಡಿ ಕ ರೆಡಿ ಮಾಡಲಿಕ್ಕೆ, ಪೇಂಟ್ ಮಾಡೋಕ್ಕೆ ಅದಕ್ಕೆ ಒಂದು ಟೂ ಆ್ಯಂಡ್ ಹಾಫ್ ಖರ್ಚಾಗಿದೆ ನಮಗೆ. ಸೊ ಪರ್ಮನೆಂಟಾಗಿ ಇಟ್ಕೊಳ್ಳೋವಂಥದ್ದು ಇದು. ಇದನ್ನೇನು ಒಂದು ಸೀಸನ್ ಆದಮೇಲೆ ಮತ್ತೆ ತೆಗೆದೆಸೆಯಲ್ಲ. ಇದನ್ನು ಸೀಸನ್ ಮುಗಿದ ಮೇಲೂ ಕೂಡ ಒಂದು ಟ್ರಿಪ್ ಲಾಂಗ್ ರೈಡ್ ಮಾಡಬೇಕು ಅಂತ ಇದ್ದೀನಿ ಇದೇ ಇದರಲ್ಲಿ. ಅದು ತಂದು ಮುಗ ಬಂದ ಮೇಲೆ ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಎಲ್ಲ ರೆಡಿ ಮಾಡಿ ನಮ್ಮ ಶೋಕೇಸ್ಗೆ ಇಟ್ಬಿಡ್ತೀನಿ ತಗೊಂಡೋಗಿ ಬಿಚ್ಚಿಟ್ಟೆ. I P L start ಆಗೋವರೆಗೂ. I P L start ಆದಮೇಲೆ ತಗೊಂಡು ಮತ್ತೆ ಯೂಸ್ ಮಾಡ್ಕೋಬೇಕು. ನೋಡಿದ್ರಲ್ಲಪ್ಪ ಇವತ್ತಿನ ವೀಡಿಯೋ ಏನು, Yamaha R C B R X ಏನು ಡಿಸೈನ್ ಮಾಡಿಸ್ದೆ, ಎಲ್ಲಿ ಮಾಡಿಸ್ದೆ, ಏನು ಕತೆ, ಎಷ್ಟಾಯಿತು ಖರ್ಚು, ಎಲ್ಲ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ನಿಮಗೇನಾದರೂ ಇನ್ನೂ ಏನಾದರೂ ಮಾಹಿತಿ ಬೇಕು ಅಂದರೆ ನಾನು ಕೇಳಿ, ನಾನು ಖಂಡಿತವಾಗಿ ಮಾಹಿತಿ ಕೊಡ್ತೀನಿ. ಹೆಂಗಿದೆ ಡಿಸೈನು, ಏನು ಕತೆ ಅಂತ ತಿಳಿಸಿ ನೋಡಿ, ತಿಳಿಸಿ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಹಂಗೆ ತುಂಬ ಜನ ಕೇಳ್ತಾಯಿದ್ರಿ ಈ ಸೈಲೆನ್ಸರು ಏನು ಚೇಂಬರ್ ಹಾಕ್ಸಿದ ಮೇಲೆ ಮೈಲೇಜ್ ಹೆಂಗೆ ಏನು ಕತೆ ಅಂತ. ನನಗೆ ಡ್ರಾಪ್ ಆದಂಗೆ ಏನು ಕಾಣಿಸ್ತಾ ಇಲ್ಲ, ಬಟ್ ಸ್ಪೀಡಲ್ಲಿ ಹೊಡೆದಾಗ ಆರ್ ಸಿ rx ಇಟ್ಟಿರೋರಿಗೆ ಗೊತ್ತೇ ಆಗುತ್ತೆ. ಎಷ್ಟೇ ಚೆನ್ನಾಗಿ ಕೊಡ್ತಿದ್ರು ಮೈಲೇಜು, ಸ್ಪೀಡಲ್ಲಿ ಹೋದಾಗ ನಿಮಗೆ ಮೈಲೇಜ್ ಖಂಡಿತ ಬರಲ್ಲ ಗುರು. ಹದಿನೈದರೊಳಗೆ ಅನ್ಕೊಬಿಡಿ, ಹದಿನೆಂಟು, ಹದಿನೈದು, ಹದಿನಾಲ್ಕು ಇಷ್ಟರೊಳಗೇ ಮೈಲೇಜ್ ಬರ್ತು, ನಿಮಗಂತೂ ಜಾಸ್ತಿ ಕೊಡಲ್ಲ. ಸೊ ಚೇಂಬರ್ ಹಾಕ್ಸಿದ ಮೇಲೆ ನೀವು ಹೊಡೆಯೋದ್ರ ಮೇಲೆ ಡಿಪೆಂಡು. ಫಾಸ್ಟಾಗಿ ಹೊಡೆದ್ರೆ ಮೈಲೇಜ್ ಬರಲ್ಲ, ನಿಧಾನಕ್ಕೆ ನಾರ್ಮಲಾಗಿ ಹೊಡ್ಕೊಂಡ್ರೆ ನಲ್ವತ್ತೈವತ್ತರೊಳಗೆ ಮೈಲೇಜ್ ಖಂಡಿತ ಬರುತ್ತೆ. ನಾರ್ಮಲಾಗಿ ಹೊಡೆಯೋದ್ರಿಂದ ಅಷ್ಟೇನು ವ್ಯತ್ಯಾಸ ಕಾಣಲಿಲ್ಲ. ಯಾವಾಗಲೂ ಒಂದು ಟೈಮ್ ಹೈವೇಲಿ ಹೋದಾಗ ಸ್ವಲ್ಪ ರೊಚ್ಚಿಗೆದ ನನಗೆ ಹೊಡಿತೀನಿ ಅಷ್ಟೇ, ಸ್ವಲ್ಪ ಸ್ಪೀಡಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನಾನು ಏನು ಆಯಿಲ್ ಬಾಕ್ಸ್ ಇದೆಯಲ್ಲ, ಆಯಿಲ್ ಬಾಕ್ಸ್ ಫುಲ್ ನಿಲ್ ಮಾಡಿಬಿಟ್ಟಿದ್ದೀನಿ. ಯಾಕೆಂದರೆ ಈ ಒಂದು ಶೀಲ್ಡ್ ಏನು ನೋಡ್ತಿದ್ದೀರಾ, ಈ ಶೀಲ್ಡ್ ದೊಡ್ಡ ಪ್ರಾಬ್ಲಮ್ ಗುರು. ಈ ಶೀಲ್ಡ್ ಹಾಕ್ಸಿರೋದ್ರಿಂದ ಏನಪ್ಪ ಅಂತಂದರೆ ಆಯಿಲ್ ಹಾಕೋಕ್ಕೆ ಶೀಲ್ಡ್ನ ತೆಗೆದು ಹಾಕಿ ತೆಗೆದು ಹಾಕಿ ಫುಲ್ ಪ್ಲ್ಯಾಸ್ಟಿಕ್ ಅಲ್ವಾ ಇದು, ಫೈಬರ್ ಅಲ್ವಾ, ಲಾಕ್ಗಳು ಕಟ್ಟಾಗ್ಬಿಡುತ್ತೆ. ಪ ಒರಿಜಿನಾಲಿಟಿ ಮಾಡಿಸಿದ್ನಲ್ಲ ಅದ್ರದ್ದು ಶೀಲ್ಡು ಲಾಕ್ಗಳು ಕಟ್ಟಾಗ್ಬಿಟ್ಟಿತ್ತು ಗುರು. ಅದಕ್ಕೋಸ್ಕರ ಇದು ಸ್ಪೆಷಲಾಗಿ ಮಾಡಿಸಿರೋ ಡಿಸೈನ್ ಆದ್ದರಿಂದ ಲಾಕ್ ಗೀಕ್ ಕಟ್ಟಾಗ್ಬಿಟ್ರೆ ಡಿಸೈನ್ ಎಲ್ಲ ವೇಸ್ಟ್ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ಆಯಿಲ್ನ ಹಾಕಿಲ್ಲ. ಆಯಿಲ್ನ ಇನ್ನೊಂದು ಇದು ಏನಿದೆ ಶೀಲ್ಡ್ ನೋಡ್ತಾ ಇದ್ರಲ್ಲ, ಇದೆಲ್ಲ ತಗಡ್ದು ಮಾಡಿಸ್ತಾ ಇದ್ದೀನಿ. ತೊಗೋಬೇಕು ಅಂತ ಹೇಳಿದ್ದೀನಿ, ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಚೇಂಬರ್ ತೊಗೊಂಡಲ್ಲ ಅವ್ರ ಹತ್ರನೇ. ಅದು ಮಾಡಾದಮೇಲೆ ಈ ಆಯಿಲ್ ಏನಿದೆ ಪಂಪು, ಅದನ್ನು ರನ್ ಮಾಡಿ ಇದಕ್ಕೆ ಆಯಿಲ್ ಫಿಲ್ ಫಿಲಪ್ ಮಾಡಬೇಕು. ಈಗ ಸದ್ಯಕ್ಕೆ ನಾನು ಟ್ಯಾಂಕಿಗೆ ಹಾಕಿಸ್ತಾ ಇದ್ದೀನಿ ಗುರು. ಹಂಗೆ ಇಲ್ಲಿ rx hundred ಅಂತ ಬರುತ್ತೆ, ಅದನ್ನು ಕೂಡ ಹಾಕಬೇಕು. ಕ್ಲೋಸ್ ಆಗಿದೆ, ಇದಕ್ಕೆ ಹಾಕಲ್ಲ ಈ ಡಿಸೈನ್ಗೆ. ಯಾಕೆಂದರೆ ಆ ಏನು R C R X hundred ಅಂತ ಬರುತ್ತೆ, ಅದು ಹಾಕ್ಸಿದ್ರೆ ಇದೆಲ್ಲ ಡಿಸೈನ್ ಎಲ್ಲ ಮುಚ್ಕೊಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ ಅನ್ನೋ ವಿಚಾರಕ್ಕೆ ಹೀಗೆ ಬಿಟ್ಟಿದ್ದೀನಿ. ಕೆಲವರು ಹಾಕಿ ಅಂತಿದ್ರು, ನಾನು ಬೇಡ ಅಂತ ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕೆಂದರೆ ಆ ಡಿಸೈನ್ ಹಾಕಿದ ತಕ್ಷಣ ಎಂಬ್ಲಮ್ ಬಂದುಬಿಟ್ಟು ಈ ಪೈಂಟಿಗೆ ಒತ್ತಿದ್ರಿಂದ ಪೈಂಟೆಲ್ಲ ಹಾಳಾಗ್ಬಿಡುತ್ತೆ ಗುರು, ಅದಕ್ಕೋಸ್ಕರ. ಇನ್ನೊಂದು ಸತಿ ಸೌಂಡ್ ಹೆಂಗೆ ಕೇಳಿಸುತ್ತೆ ಅಂತ ಸ್ಟಾರ್ಟ್ ಮಾಡಿ ತೋರಿಸ್ಬಿಡ್ತೀನಿ ನೋಡಿ. ನಮ್ಮ ಚೇಂಬರ್ದು ಏನು ಸ್ಪೆಷಲ್ಲಿ ನಮ್ಮ R C B R X ಏನು ಕೆಲಸ ಮಾಡಿಸಿದ್ದೀನಿ ಅದಕ್ಕೆ ಅಂತಲೇ ಇದನ್ನು ಚೇಂಬರ್ ಮಾಡಿಸಿರೋದು. ಈ ಟ್ಯಾಂಕ್ ಶೀಲ್ಡ್ ತೆಗಿಯೋಬೇಕಾದ್ರೆ ಇದನ್ನು ತೆಗೆದುಬಿಡ್ತೀನಿ, ಯಾಕೆಂದರೆ ಒರಿಜಿನಾಲಿಟಿ ಇದ್ದಾಗ ಪೂರ್ತಿ ಒರಿಜಿನಾಲಿಟಿ ಇರಬೇಕು, ಈ ರೀತಿ ಇದ್ದಾಗ ಈ ರೀತಿಯೇ ಇರಬೇಕು. ಅದಕ್ಕೋಸ್ಕರನ ಗಾಡಿ ಟ್ಯಾಂಕು ಶೀಲ್ಡ್ರು ಆಲ್ಟ್ರ್ ಆಲ್ಟ್ರ್ ಮಾಡಿಸಿದ್ದೆ ಅಲ್ವಾ R C B theme ಡಿಸೈನಲ್ಲಿ, ಹಾಗೆ ಚೇಂಬರ್ ಕೂಡ ಚೇಂಜ್ ಇರಲಿ ಅಂತ, ಸೈಲೆನ್ಸರ್ ಕೂಡ ಚೇಂಜ್ ಚೇಂಜ್ ಇರಲಿ ಅಂತ ಚೇಂಬರ್ ಹಾಕ್ಸಿದ್ದೀನಿ. ಬನ್ನಿ ಸೌಂಡನ್ನ ಒಂದು ಸತಿ ಕೇಳಿಸ್ಬಿಡ್ತೀನಿ. ಹೆಂಗಿದ್ರಪ್ಪ, ನಾನು ಸ್ವಲ್ಪನೇ ಕೊಟ್ಟಿದ್ದೀನಿ, ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಮಾತ್ರ ಎಕ್ಸ್ಟ್ರಾ ಕೊಟ್ಟಿದ್ದು. ಪೂರ್ತಿ ಕೊಟ್ಟರೆ ಇನ್ನೂ ಸಖತ್ತಾಗಿ ಬರುತ್ತೆ. ನೀವೆಲ್ಲ ಎಲ್ಲಿ ಬಂದು ವೀಡಿಯೋ ಮಾಡ್ತಾನೆ, ಏನು ಕತೆ, ಏನು ಎಲ್ಲೆಲ್ಲ ಹೋಗ್ತಾನಲ್ಲ ಅಂತ ಅಂದ್ಕೊಂಡಿದ್ರೆ, ಇದು ನಮ್ಮ ತೋಟದ ಮಷಿನ್ ಮನೆ. ಇದು ನಮ್ಮ ತೋಟ, ನಮ್ಮ ತೋಟ ನಮ್ಮ ಗಾಡಿ ಅಲ್ಲಿ ನಿಂತೈತೆ ನೋಡಿ. ಸೊ ಇಲ್ಲಿ ಬಂದರೆ ಪ್ರಶಾಂತವಾಗಿರುತ್ತೆ, ಗಾಳಿ ಬೀಸುತ್ತೆ, ಚೆನ್ನಾಗಿರುತ್ತೆ ವೀಡಿಯೋ ಮಾಡಲಿಕ್ಕೆ ಅಂದ್ಬಿಟ್ಟು ಇಲ್ಲಿ ಬರ್ತೀನಿ. ಡೈಲಿ ನಿತ್ಯದ ಕೆಲಸ ಅಷ್ಟೇ. ಬಂದು ಒಂದು ತೆಂಗಿನ ಗಿಡಗಳಿಗೆಲ್ಲ ನೀರು ಬಿಡಬೇಕು, ತೋಟಕ್ಕೆ ನೀರು ನೀರು ಬಿಡಬೇಕಲ್ಲ, ಅದಕ್ಕೋಸ್ಕರ ಬಂದಾಗ ಇಲ್ಲಿ ವಿಡಿಯೋ ಮಾಡ್ಕೊತೀನಿ ಗುರು. ನಾನೊಬ್ಬ ರೈತನೇ, ರೈತ ಕಮ್ಮ ಏನೇನೋ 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 ಮಾಡ್ತೀವಿ ನಾವು ಅದ್ರ ಜೊತೆಗೆ, ಅದನ್ನೆಲ್ಲ ಹೇಳೋಕ್ಕಾಗಲ್ಲ ಈಗಲೇ. ಸದ್ಯಕ್ಕೆ ರೈತ ಅನ್ನೋದೊಂದು ಕನ್ಫರ್ಮ್ ಮಾಡ್ಕೊಳ್ಳಿ, ಯಾಕೆಂದರೆ ನಾನು ತೊ ಬಂದು ತೋಟಕ್ಕೆ ನೀರು ಬಿಡ್ತೀನಿ, ತೋಟ ಇದೆ, ತೋಟ ನೋಡ್ಕೋಬೇಕು. ಇಲ್ಲೊಂತ ಇದೆ, ಮತ್ತು ಹೋಗ್ಬೇಕಾದ್ರೆ ಇನ್ನೊಂದು ಮೇನ್ ರೋಡಲ್ಲಿದೆ, ಅದನ್ನು ಇನ್ನೊಂದು ದಿನ ಯಾವಾಗಲೂ ಟೈಮ್ ಆದಾಗ ತೋರಿಸ್ತೀನಿ ತೋಟನ. ಸದ್ಯಕ್ಕೆ ಎಲ್ಲಿ ಬಂದು ವೀಡಿಯೋ ಮಾಡ್ತೇನೆ ಅಂತ ನಿಮಗೇನಾದರೂ ಡೌಟ್ ಇದ್ದರೆ ತಿಳ್ಕೊಬಿಡ್ಲಿ ಅಂತ ಅಂದ್ಬಿಟ್ಟು ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿದ್ರಲ್ಲ ಗುರು, ಇವತ್ತಿನ ವೀಡಿಯೋ ಯಾವುದ್ರ ಬಗ್ಗೆ ಮಾಡಿದೆ ಏನು ಅಂತ ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವೀಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನೆಲ್ಲ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.